ಐತಿಹಾಸಿಕ ಹಟ್ಟಿ ಲಕ್ಕಮ್ಮ ಪುಣ್ಯಕ್ಷೇತ್ರ. ಭಕ್ತರ ಕಣ್ಣ ಮುಂದೆ ನಡೆಯಿತು ಪವಾಡ. ನಂಬಿ ಬಂದ ಭಕ್ತರ ಕೈಬಿಡದೆ ಕಾಯುತ್ತಿರುವ ಹಟ್ಟಿ ಲಕ್ಕಮ್ಮ.
ಕತ್ತರಿಸಿ ಕೀಟದಂಗೆ ಹೊಸಕಿ ಬಿಡಲು, ಬಿಸಿಯ ರಕ್ತ ಬಸಿದು ಬಿಡಲು, ತುಂಡು ತುಂಡು ತುಂಡರಿಸಲು, ತಪ್ಪುಗಳ ತಲೆ ಕಡಿಯಲು, ಅಬ್ಬರಿಸುತ್ತ ಬೊಬ್ಬಿರಿಯುತ್ತ.
ಹಾಯ್ ಎಲ್ರಿಗೂ ನಮಸ್ಕಾರ. ನಾನ್ ನಿಮ್ ಪ್ರೀತಿಯ Varshini ambiga. ನಿಮ್ಗೆ ಕಾಣಿಸ್ತಿರ್ಬೋದು ಹಿಂದ್ಗಡೆ ಯಾವ ಟೆಂಪಲ್ಗೆ ಬಂದಿದ್ದಾಳೆ, ಯಾವ ದೇವಸ್ಥಾನಕ್ಕೆ ಬಂದಿದ್ದಾಳೆ ಅಂತ ನೀವು ಥಿಂಕ್ ಮಾಡ್ತಾ ಇರ್ಬೋದು. ಸೊ ನಾನ್ ಬಂದಿರೋದು ಅತಿ ಹೆಚ್ಚಾಗಿ ನನ್ಗೆ ಕೇಳ್ತಿರೋದು ಈ ಟೆಂಪಲ್ಗೆ ಹೋಗಿ, ಇಲ್ಲಿ ತುಂಬಾ ಪವಾಡ ನಡೆಯುತ್ತೆ, ಇಲ್ಲಿ ತುಂಬಾ ಜನ ಬರ್ತಾರೆ, ಗುರುಗಳು ಕಾಲ್ ಮುಖಾಂತರ ಎಂಥ ಕ್ಯಾನ್ಸರ್ ಪೇಷಂಟ್ ಇದ್ರು ಕೂಡ ಬಗೆಹರಿಸ್ತಾರೆ, ಎಂತೆಂತ ಹಾಸ್ಪಿಟಲ್ ಅಲ್ಲಿ ಬದುಕಲ್ಲ ಅಂತವ್ರನ್ನ ಬದುಕ್ಸಿದ್ದಾರೆ ಅಂತ ತುಂಬಾ ಜನ ಹೇಳ್ತಾ ಇದ್ರು. ನಾನು ಬರ್ಬೇಕು ಅಂತ ಅನ್ಕೊಂಡಿದ್ದೆ, ಬರೋದಾಗಿರ್ಲಿಲ್ಲ. ಆದ್ರೆ ನಿಮ್ಗೋಸ್ಕರ ನಾನಿವತ್ತು ಹಟ್ಟಿ ಲಕ್ಕಮ್ಮ ದೇವಸ್ಥಾನಕ್ಕೆ ಬಂದಿದ್ದೀನಿ. ಸೊ ಇಲ್ಲಿನ ಪವಾಡಗಳೇನು, ಇಲ್ಲಿನ ವಿಶೇಷತೆಗಳೇನು, ಹಾಗೆ ಭಕ್ತರನ್ನ ಮಾತಾಡ್ಸೋಣ, ಅವ್ರೇನ್ ಹೇಳ್ತಾರೆ ಅಂತ ತಿಳಿಸ್ಕೊಡ್ತೀನಿ. ಬನ್ನಿ, ಆಗಿದ್ರೆ ಇನ್ನೇನಕ್ಕೆ ತಡ, ಹೋಗೋಣ.
ನಮಸ್ತೆ.
ಎಲ್ಲಿಂದ ಬಂದಿದ್ದೀರಾ?
ಇಲ್ಲೇ ಸಾತೇನಹಳ್ಳಿಯಿಂದ.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಈ ದೇವಸ್ಥಾನಕ್ಕೆ?
ನಾವಲ್ಲೇ ಒಂದು ಎರಡು ಮೂರು ವರ್ಷದಿಂದ ಬರ್ತಾ ಇದ್ದೀವಿ.
ಎರಡ್ ಮೂರು ವರ್ಷದಿಂದ ಬರ್ತಾ ಇದ್ದೀರಾ. ಎರಡ್ ಮೂರು ವರ್ಷದಿಂದ ಬರ್ತಾ ಇದ್ದೀರಾ.
ಹ್ಞೂ ಹ್ಞೂ
ಆ ತಾಯಿ ನಿಮ್ಗೆ ಏನೇನ್ ಒಳ್ಳೇದ್ ಮಾಡಿದಾಳೆ?
ನಮಗೆಲ್ಲ ಒಳ್ಳೇದು ಮಾಡಿದ್ದಾರೆ.
ಒಂದೆರಡು ಎಕ್ಸಾಂಪಲ್ ಕೊಡ್ಬೋದಾ ನನ್ಗೆ, ಈ ತಾಯಿಯಿಂದ, ಹಟ್ಟಿ ಲಕ್ಕಮ್ಮ ತಾಯಿಯಿಂದ ಇಂಥದ್ದು ಒಳ್ಳೇದಾಗಿದೆ ಅಂತ?
ಹ್ಞೂ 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 ಸರಿ, ಚೆನ್ನಾಗಿ ಒಳ್ಳೇದಾಗಿದೆ ನಮಗೆ. ಇಲ್ಲಿ ಬರೋಕ್ಕೆ ನಿಂತು ನಾವು ಅಲ್ಲೇ ಶಾನೆ ದಿನದಿಂದ ನಡ್ಕೊಂತೀವಿ, ಇಲ್ಲಿ ಬರ್ತಿರ್ಲಿಲ್ಲ. ಮೊದ್ಲು ಅಲ್ಲಿಗೆ ಹೋಗ್ತಿದ್ವು, ಅಲ್ಲಿ ಇಲ್ಲೇ ಆದಮೇಲೆ ಇಲ್ಲಿಗೆ ಬರ್ತಾಯಿದ್ದೀವಿ. ನಮ್ಗೆ ಒಳ್ಳೇದಾಗಿದೆ ಎಲ್ಲವೂ.
ಏನ್ ಒಳ್ಳೇದಾಗಿದೆ, ಏನ್ ಅನ್ಕೊಂಡಿದ್ರಿ?
ನಮ್ಮ ಮನೆಗೆಲ್ಲ ಕುಟುಂಬ ಕುಟುಂಬ ನಾವು ಹೊಂದ್ಕೊಂಡಿದ್ದ ಕೆಲಸ ಎಲ್ಲ ಒಳ್ಳೇದಾಗಿದೆ.
ಹೌದಾ? ಒಂದ್ ಎಕ್ಸಾಂಪಲ್ ಹೇಳ್ಬೋದಾ ನನ್ಗಿಂತದಾಗಿದೆ ಅಂತ?
ಹ್ಞೂ ಹೇಳ್ತೀನಿ.
ಹೇಳಿ.
ಹ್ಞೂ ನಮ್ಮ ಮಗಗೆ ಮಗಳಿಗೆ ತುಂಬ ತೊಂದರೆ ಇತ್ತು, ಅದೊಂದು ಸ್ವಲ್ಪ ಒಳ್ಳೇದಾಗಿದೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಮನೇಲೂ ಸಮಸ್ಯೆ ಇತ್ತು, ಅದು ಒಳ್ಳೇದಾಗಿದೆ.
ಹ್ಮ್ ಹ್ಮ್
ನಮಗಿಷ್ಟೆಲ್ಲ ಒಳ್ಳೇದಾಗಿದೆ.
ಹೌದಾ?
ಹ್ಞೂ
ಬರೋ ಭಕ್ತಾದಿಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಒಳ್ಳೇದಾಗಿದೆ ಬರ್ರಿ ಅಂತಲೇ ಹೇಳೋದು ನಾವು.
ಬರ್ರಿ ಅಂತಾನೆ.
ಹ್ಞೂ ಇವತ್ತು ನಾವು ಒಬ್ರನ್ನ ಕರ್ಕೊಂಬಂದಿದ್ದೀವಿ, ಒಳ್ಳೇದಾಗೈತೆ ಬರ್ರಿ ಅಂತ.
ಹ್ಮ್, ಹೌದಾ?
ಹಾಂ.
ಗುರುಗಳೇ ನಮಸ್ತೆ.
ನಮಸ್ತೆ ಅಪ್ಪ, ನಮಸ್ತೆ ವೀಕ್ಷಕರೇ.
ಆ ಗುರುಗಳೇ, ಹಟ್ಟಿ ಲಕ್ಕಮ್ಮ ಆಲ್ಮೋಸ್ಟ್ ಎಲ್ಲೂ ಕೇಳಿಲ್ಲ ನಾನು ಈ ಒಂದು ಹೆಸರು.
ಹ್ಞೂ
ಸೊ ಇಲ್ಲಿ ಕೇಳಿದ್ದು ವಿಶೇಷತೆ ಏನು ಗುರುಗಳೇ? ಹಟ್ಟಿ ಲಕ್ಕಮ್ಮ ದೇವಿದು ವಿಶೇಷತೆ ಏನು, ಪವಾಡಗಳೇನು, ಈ ಕ್ಷೇತ್ರದ ಬಗ್ಗೆ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ತೀರಾ?
ನಮಸ್ತೆ ವೀಕ್ಷಕರೇ, ನಮಸ್ತೆ ಭಕ್ತಾದಿಗಳಿಗೆ. ನನಗೆ ಈ ಕ್ಷೇತ್ರದ ಮಹಿಮೆ, ಈ ಕ್ಷೇತ್ರದ ಏನು ಅಂತ ತಿಳಿಸ್ಕೊಡ್ತೀನಿ. ನಮಸ್ತೆ ಅಸ್ತು ಮಹಾಮಾಯ ಶ್ರೀಪೀಠೇಶ್ವರ ಪೂಜಿತೆ ಶಂಖಚಕ್ರ ಗದಾ ಅಸ್ತೆ ಶ್ರೀ ಅಟ್ಟಿಲಕ್ಕಮ್ಮ ನಮಸ್ತುಭ್ಯಂ ನಮಸ್ತುಭ್ಯಂ. ಇದರಲ್ಲಿ ತಾಯಿ ನಮ್ಮನ್ನು ಎಲ್ಲರನ್ನೂ ಈ ಭೂಲೋಕದಲ್ಲಿ ನಾವು ಜನನಾದ ಕಾಲದಿಂದ ನಮ್ಮನ್ನು ರಕ್ಷಣೆ ಮಾಡಿ ಇದರಲ್ಲಿ ಯಾವ ರೀತಿ ನಮ್ಮನ್ನು ಕಾಪಾಡ್ಕೊಂಡು ಈ ಕ್ಷೇತ್ರದಲ್ಲಿ ಅಂತಂದರೆ ನಾನಾ ಕಷ್ಟಗಳನ್ನ ಅನುಭವಿಸ್ತಾ ಇರ್ತಾರೆ.
ಹೌದು.
ಇದರಲ್ಲಿ ಶ್ರೀಪೀಠ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಅಂದ್ರೆ ನಾನಾ ರೀತಿ ಒಳಗೆ ಬ್ರಹ್ಮ ವಿಷ್ಣು ಮಹೇಶ್ವರ ಇವರು ಮಹಾವೇದಾವಿಗಳು, ಮಹಾ ದೊಡ್ಡರವರು, ದೇವಾದಿಗ ದೇವರು ದೊಡ್ಡರು ಅಂತರು ಇವತ್ತು ಮಹಿಷಾಸುರನ ಇನ್ನೊಬ್ಬನ ಸಂಹಾರ ಮಾಡಕ್ ಆಗ್ಲಿಲ್ಲ ಅವ್ರ ಕೈಲಿ.
ಹ್ಮ್ ಹಾ ಹಾ ಹೌದು.
ಎಣ್ಣೆ ಅಲ್ಲಿ ಯಾಕೆ ಅವತ್ತು ಈ ತಾಯಿ ಮಹಾಲಕ್ಷ್ಮಿ ಸ್ವರೂಪನಾದ ಅಟಿಲಕ್ಕಮ್ಮ ಇವರು ತಿರುಪತಿ ಶ್ರೀನಿವಾಸನ ಎಂಡ್ರು ಇವರು, ಧರ್ಮಪತ್ನಿ ಅಂತ.
ಓಹೋ.
ಇದರಲ್ಲಿ ಆ ಸ್ವಾಮಿ ಕ್ಷೇತ್ರದಲ್ಲಿಂದನ ಏನಾಯ್ತ ಈ ಅಮ್ಮ ಅಲ್ಲಲ್ಲಿ ಐದು ಶಕ್ತಿಪೀಠಗಳಲ್ಲಿ ಸ್ಥಾಪನ ನೆಲೆಗೊಂಡಳಮ್ಮ.
ಹ್ಮ್ ಹ್ಮ್
ನೆಲೆಗೊಂಡದ ಕಾರಣ ಏನಾಯ್ತು ಅಂದ್ರೆ ಇಲ್ಲಿ ಆಸ್ಪತ್ರೆ ಕೈಲಿ ಆಗದಂಥವು ಕ್ಯಾನ್ಸರ್ ಕಾಯಿಲೆಯಿಂದ ಹಿಡ್ಕೊಂಡು ಕಿಡ್ನಿ ಫೇಲ್ಯೂರ್ ಆದವು, ಮತ್ತೆ ಯಾವ್ದ ಇನ್ನು ಆಯಸ್ಸು ಒಂದಿದ್ರೆ ಎಲ್ಲದ ಕಾಪಾಡತ್ತಮ್ಮ ಇಲ್ಲಿ.
ಹ್ಮ್ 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 ಹ್ಮ್
ಮತ್ತೆ ಇನ್ನೊಂದು ಈ ಕ್ಷೇತ್ರದಲ್ಲಿ ಇನ್ನೇನಪ್ಪ ವಿಶೇಷತೆ ಅಂದ್ರೆ ಎಲ್ಲ ಇಂಥನ ಇಷ್ಟು ಆಯಸ್ಸು ಐತೆ ಇಲ್ಲಾಂದ್ರೆ ಇಂಥದ್ದೇನು ಸಾಯ್ತಾನೆ ಅನ್ನೋದು ಗೊತ್ತಾಗುತ್ತೆ, ಮುಂಚಿತ ತಿಳಿಸ್ಕೊಡತ್ತಮ್ಮ.
ಓಹೋ ಹೋ ಹೋ. ಹಾ ಹಾ ಹಾ.
ಇದು ನಾವು ನೋಡ್ತೀವಿ ಹಿಂಗೆ ಕುರ್ತ್ಕೊಂಡು, ಇಲ್ಲ ಇವನು ಆಸ್ಪತ್ರೆಗೆ ಹೋಗಿದ್ದಾನೆ ಮನ್ಸು ಆಯಾಸ ಐತಾ ಇಲ್ಲ ಉಳ್ಕಾಂತಾನ ಇಲ್ಲ ಉಳ್ಕೊಳಲ್ವ ಅಂತ.
ಹ್ಮ್ ಹ್ಮ್
ಅಮ್ಮ ಏನಂತ ಉಳ್ಕೊಳಲ್ಲ ಅಂತ ನನಗೆ ಸೂಕ್ಷ್ಮ ತೋರಿಸ್ತೈತೆ, ಇಲ್ಲ ಆಯಾಸ ಇದ್ರೆ ಉಳ್ಕಂತಾನೆ ಅನ್ನೋದು ಅದು ಉಳ್ಕಾಣತ್ತೆ ಅಂತ ತೋರಿಸ್ತೈತೆ.
ಆ. ಓ.
ಅವಾಗ ಏನೈತೆ ಇಲ್ಲ ಉಳ್ಕಾಂತಾನೆ, ಅವನೇನೈತೆ ಅದನ್ನ ಸರಿ ಮಾಡ್ಬೋದು, ಅದು ಆಸ್ಪತ್ರೆ ಕಾಯಿಲೆಲ್ಲ, ಇದಕ್ಕೆ ಇನ್ನೇನೋ ಸಮಸ್ಯೆ ಐತೆ ಅಂತ ಬಟ್ ಆ ಸಮಸ್ಯೆ ಪರಿಹಾರ ಮಾಡ್ಕೊಳ್ತೀವಿ.
ಈ ತರ ಪವಾಡಗಳೆಲ್ಲ ನಡೆದಿದೆಯಾ ಗುರುಗಳೇ?
ನಡೆದಿದೆ ಸುಮಾರು ಸಾವಿರ ಲಕ್ಷಾನುಗಟ್ಟಲೆ ಜನ ಇಲ್ಲಿ ವಾಸ ಮಾಡ್ಕೊಂಡ್ರ.
ಓಹೋ ಹೋ.
ಈ ಕ್ಷೇತ್ರದಲ್ಲಿ ವಿಶೇಷತೆ ಏನಂದ್ರೆ ನೊಂದು ಬಂದ್ರೆ ಮಕ್ಳುಗಳಿಗೆ ಕಣ್ಣೀರು ಒರ್ಸೋದೇ ತಾಯಿ ಅಮ್ಮ.
ಹಾ.
ನಂಬಬೇಕು, ನಂಬಿಕೆ ಇಲ್ದ ಮೇಲೆ ಅಮ್ಮ ಯಾವತ್ತು ಇದು ಮಾಡಲ್ಲ.
ಹ್ಮ್
ಹ್ಮ್ ಈಗ ಏನೈತೆ ಕಣ್ಣೀರು ಒರ್ಸ್ಬೇಕಾದಾಗ ಎಷ್ಟೋ ಜೀವಗಳು ನಮ್ಮ ಸುತ್ತಮುತ್ತ ಫಸ್ಟು ತನ್ನ ಗ್ರಾಮ ನಂಬ್ಸೋದೇ ಕಷ್ಟ ಆಗುತ್ತೆ.
ನಿಜ ಗುರುಗಳೇ, ಹೌದು.
ಹೊರಗಡೆ ಏನೈತೆ ಯೂಟ್ಯೂಬ್ ನೋಡ್ಕೊಂಡ್ ಬರ್ತಾರೆ, ಜನ ಮಾಡ್ತಾರೆ ಬಿಡು ಅನ್ನೋ ಲೆಕ್ಕಾಚಾರಕ್ಕೆ ಹೋಗ್ತಾರೆ.
ಹ್ಮ್
ಇವತ್ತು ನನ್ನ ಕ್ಷೇತ್ರದ ಜನಕ್ಕೆ ಏನೈತೆ ಇಲ್ಲಿ ಜನ ಎಷ್ಟು ಒಂದು ಹತ್ತು ಇಪ್ಪತ್ತು ಜನ ಗುರ್ತು ಮಾಡ್ಕೊಬೋದು ಅಂತ ಹೋಗಂತ ಜೀವನ ಆಸ್ಪತ್ರೆ ಒಳಗೆ ಸರ್ಟಿಫಿಕೇಟ್ ಮುಖಾಂತರನ ರಿಸಲ್ಟ್ ಆಗಿರೋ ಪೀಸ್ಗಳು ಇವತ್ತು ಜೀವಂತ ಉಳಿಸಿತ್ತು.
ಹ್ಮ್ ಹ್ಮ್ ಹೌದು. ಹ್ಮ್ ಓ.
ಹಾ ಹದಿನೈದು ದಿನಕ್ಕೆ ವಾರಕ್ಕೆ ಡೇಟ್ ಕೊಟ್ಟಿದ್ರು ಆಸ್ಪತ್ರೆಗೆ, ಇನ್ನು ಹದಿನೈದು ದಿನ ಉಳ್ಕೊಂತಾರೆ ಅಷ್ಟೇ, ಹದಿನೈದು ದಿನ ಆದ್ಮೇಲೆ ಅವ್ರಿಗೆ ಏನೈತೆ ಅವ್ರ ಆಸೆ ತೀರಿಸ್ಬಿಡ್ರಿ ಅಂತಾರೆ.
ಹ್ಮ್ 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 ಹ್ಮ್
ಇವತ್ತಿನ್ನು ಹದಿನೈದು ದಿನ ಅಲ್ಲ, ಇನ್ನೂ ಐದು ತಿಂಗಳಲ್ಲ, ವರ್ಷ ಆದ್ರೂ ಇನ್ನೂ ಅಚ್ಚುಕಟ್ಟಾಗಿ ಓಡಾಡ್ತಾರೆ.
ಓ.
ಆ ಥರ ಕಾಪಾಡಿದೆ ಅಮ್ಮ.
ಓ.
ಅದು ಏನಾಗುತ್ತೆ ಅಂದ್ರೆ ಅದು ಈ ಅಮ್ಮನ ಪವಾಡ.
ಹ್ಮ್ ಹ್ಮ್
ಎಷ್ಟೋ ಸಾವಿರಾರು ಜೀವಗಳು, ಬಡ ಕುಟುಂಬಗಳು ಇವತ್ತು ಜೀವನ ಮಾಡೋಕ್ಕೆ ಸಾಕ್ಷಾತ್ ಮಹಾಲಕ್ಷ್ಮಿ ಸ್ವರೂಪಿಣಿ ಅಟ್ಟಿಲಕ್ಕಮ್ಮ ಮತ್ತೆ ಅವ್ರ ತಂಗಿ ಆದಾರ ಚಿಕ್ಕಮ್ಮ ದೊಡ್ಡಮ್ಮ ಜಲಗಿರಿ ಮಾತೆಯರು.
ಹ್ಮ್ ಹಾ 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 ಹಾ.
ಹ್ಮ್ ಅದ್ರಲ್ಲಿ ಆ ಅಮ್ಮಗೆ ಧೂಪ ಸುಟ್ಬಿಟ್ಟು ಏನಾದ್ರು ಓದಿ ರಗತ್ ಬಲಿ ತೊಟ್ರ ಅಂದ್ರೆ ಇಲ್ಲಿಂದ ಹೋಗೋಷ್ರೊಳಗೆ ಏನೈತೆ ಅವ್ರ ಮನೆ ಒಳಗೆ ಅನಾಹುತ ನಡೆದೇ ನಡೀತೈತಿ.
ಓಹೋ.
ಇವರು ಏನೈತೆ ಮಕ್ಳು ಪಾಲ್ಕಾಗ್ಲಿ ಸಂತಾನ ಏನೈತೆ ಏನೈತೆ ಹಿಂದೆ ಒಂದು ವೃಕ್ಷ ಐತೆ, ಅದರಲ್ಲಿ ಮಖ ಅಮ್ಮರ ಏನೈತೆ ಸ್ವಾಮಿ ಶ್ರೀಮನ್ನಾರಾಯಣ ಯಾವ ರೀತಿ ಹೊಡೆದಾನೆ ಅಂತ ತೋರಿಸ್ತೀನಿ ಅದರಲ್ಲಿ.
ಹ್ಮ್ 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 ಹ್ಮ್
ಮತ್ತೆ ಅಮ್ಮರು ಏನೈತೆ ವೃಕ್ಷದಲ್ಲಿ ನಾವು ಅದಕ್ಕೇನು ಏನು ಮಾಡಿಲ್ಲ, ಎಷ್ಟೇ ದಪ್ಪ ಇರೋ ಮರನೂ ಅದ್ರಲ್ಲಿ ಫಲ ಬಿಟ್ಟಿಲ್ಲ.
ಹ್ಮ್ ಹಾ.
ಈ ಕಡೆ ಸಣ್ಣ ದಪ್ಪದ ಮರ ಫಲ ಬಿಟ್ಟೈತಿ.
ಓ.
ಅದನ್ನ ವೀಕ್ಷಣೆ ಮಾಡಿ ಅದನ್ನ ಮಖದಲ್ಲಿ ಯಾವ ಥರ ಐತೆ ಅಂತ ನೋಡ್ರಿ, ಅದನ್ನ ಅದನ್ನ ತೋರಿಸ್ತೀನಿ ಹಿಂದ್ಗಡೆಗೆ.
ಹಾ ಹಾ.
ಇಷ್ಟನ್ನು ಹೇಳ್ತಾ ಆಮೇಲೆ ನೊಂದು ಬೆಂದ್ರ ರೈತರುಗಳಿಗೆ ಇದರಲ್ಲಿ ಬೋರ್ವೆಲ್ ಪಾಯಿಂಟ್ಗಳು ಮಾಡಿಸಿ ಅವ್ರ ಕಷ್ಟಗಳನ್ನ ಪರಿಹಾರ ಮಾಡ್ಕೊಂಡು, ಈ ಭೂತ ಪೇತ ಪಿಶಾಚಿಗಳು ಇವೇನೈತೆ ಆತ್ಮಗಳು ಸಂಗ್ರಹಿಸಿಕೆ ಮಾಡ್ಕೊಂಡು ಅಂಥವನ್ನು ಪರಿಹಾರ ಮಾಡಿದ್ದೀನಿ ಕ್ಷೇತ್ರದೊಳಗೆ.
ಹ್ಮ್. ಹ್ಮ್. ಹ್ಮ್.
ಅದು ಒಂದು ದೊಡ್ಡ ಪವಾಡಗಳ ಥರನೇ ಆಗಿ ಹೋಗೈತೆ. ಮತ್ತೆ ಏನಪ್ಪ ಅಂದರೆ ನಾನು ಭೂಮಿ ಮೇಲೆ ದೇವರೇ ಇಲ್ಲ ಅಂದಕ್ಕೆ ನಾನು ನಿರೂಪಿಸಿ ತೋರಿಸ್ತೇನೆ ಈ ಕ್ಷೇತ್ರ.
ಹೌದು.
ಈ ಎಲ್ಲ ಥರಕ್ಕೂ ಏನೈತೆ ಅಲ್ಲಿ ಇಲ್ಲಿ ಬೂಟಾಡಿಕೆ ಅವು ಇವು ಅಂತೇಳಿ ದೇವರೇ ಇಲ್ಲ ಅಂತೇಳಿ ಅಂಧಕಾರದಲ್ಲಿ ಅಜ್ಞಾನದೊಳಗೆ ನಾನೇನೈತೆ ನಾನು ಸವಾಲು ಸ್ವೀಕರಣೆ ಮಾಡ್ಕೊಂಡೆ ನಾನು ಈ ತಾಯಿ ಸನ್ನಿಧಿಯೊಳಗೆ ನಾನು ಬೆಳೀತಾ ಇರೋದು.
ಅಂದ್ರೆ ಈ ಜನರೇಷನ್ ಅಲ್ಲಿ ದೇವ್ರನ್ನ ನಂಬೋದು ಅಷ್ಟಕ್ಕಷ್ಟೇ ಅಂತ ತುಂಬಾ ಜನ ಹೇಳ್ತಾರೆ ಗುರುಗಳೇ.
ಹೌದು,
ಸೊ ಅಂತವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಅದಕ್ಕೆ ನಾನೇನೈತೆ ಅದರಲ್ಲಿ ಕಾಲೆಳೆಯರು ಇದ್ದೇ ಇರ್ತಾರೆ.
ಹಾ.
ಈಗ ನಿಂದು ಒಂದು ಮಾಧ್ಯಮ ನಿಂದು ಬೆಳೀತಾ ಇರ್ತೀರ, ನೀವು ಬೆಳಿಬೇಕಾದಾಗ ನೀನು ಬೆಳಿಬಾರ್ದು ಅನ್ನೋದು ನಿನ್ನ ಸುತ್ತಮುತ್ತ ಇರೋ ಶತ್ರುಗಳೇ ನಿಮ್ಮನ್ನು ತುಳಿಯೋಕೆ ನಿಮ್ಮಲ್ಲಿ ಕೆಟ್ಟ ಅಪಪ್ರಚಾರ ಮಾಡೋದು, ನಿಮ್ದೇನೈತೆ ಇದನ್ ಸರಿ ಇಲ್ಲ ಅದು ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಸುಮ್ ಸುಮ್ಮನೆ ಬ್ಯಾಡ್ದಿದ್ದು ಹಾಕೋದು ಕಾಮೆಂಟ್ಗಳು, ಅವ್ರಿಗೆ ವಿಡಿಯೋನ ಈ ತರ ಮಾಡ್ಬೇಕಾಯ್ತು ಹಿಂಗ್ ಮಾಡ್ಬೇಕಾಯ್ತು ಅವ್ರಿಗೆ ಮಾಡಕ್ ಬರ್ಲಿಲ್ಲ ಅಂತ ಹೇಳೋದು, ಇವೆಲ್ಲ ಸಮಸ್ಯೆಗಳು ಕ್ರಿಯೇಟ್ ಮಾಡೋದೇ ಆ ಕಾಲೆಳೆಯರು.
ಹ್ಮ್. ಹೌದು. ಹೌದು. ಹಾ.
ಅವ್ರು ಮುಂದೆ ಹೋಗೋದು ಇಲ್ಲ, ಮುಂದಕ್ಕೆ ಹೋಗೋರ್ನ ಬಿಡಲ್ಲ ಅವ್ರು.
ಹೌದು, ಬಿಡಲ್ಲ.
ಆ ಥರ ಟಾರ್ಗೆಟ್ ಅವ್ರು ಏನೈತೆ ಅಂದ್ರೆ, ಈಗ ಒಬ್ಬ ಹೀರೋ ಆಗ್ಲಿ ಒಬ್ಬ ಯಾರೋ ಧರ್ಮದರ್ಶಿಗಳಾಗ್ಲಿ ಒಂದು ಧರ್ಮ ಏನೈತೆ ದೇವಾಲಯ ಕಾಪಾಡ್ಕೊಂತ ಇರ್ತಾರಲ್ಲ, ಅಲ್ಲಿ ಹಿನ್ನೆಲೆ ಗೊತ್ತಿರಲ್ಲ.
ಹಾ. ಹ್ಮ್. ಹೌದು.
ಆ ಹಿನ್ನೆಲೆ ಏನೇನೈತೆ ಆ ತಳಬುಡ ಗೊತ್ತಿರಲ್ಲ, ಏನೈತೆ ಮಾತಾಡ್ತಾರೆ ಬಾಯಿ ಬಂದಂಗೆ.
ಹ್ಮ್.
ಅಲ್ಲಿ ಅನುಭವಿಸಿ ಅಲ್ಲದ ಏನೈತೆ ಮಹಿಮೆ ತಿಳ್ಕೊಂಡಾಗ ಅವ್ರಿಗೆ ಗೊತ್ತಾಗುತ್ತೆ.
ಹ್ಮ್ ಹ್ಮ್
ನನಗೂ ಏನೈತೆ ಎಲ್ಲ ತಕಲು ಡಿ ಸಿ ಎ ಸಿ ಎಲ್ಲ ತಕಲು ಕಂಪ್ಲೇಂಟ್ ಕೊಡ್ತೀನಿ, ದುಡ್ಡು ಮಾಡಕ್ ಮಾಡಿದ್ರು ಎಲ್ಲ ಅವರಾಗಿ ಅವರೇ ಬಂದು ಇಲ್ಲಿ ಶರಣ ಆಗಿದ್ರು.
ಹ್ಮ್.
ಹ್ಮ್ ಇಲ್ಲಿ ಏನೈತೆ ಮಹಿಮೆ ನೋಡುತ್ತೆ, ಇಲ್ಲಿ ಶಕ್ತಿ ಏನತಕ್ಕದ ಪರೀಕ್ಷೆ ಮಾಡಿದ್ರೆ ಅವ್ರಿಗೆ ಗೊತ್ತಾಗುತ್ತೆ.
ಹೌದು ನಿಜ. ಹೌದು ನಿಜ.
ಎಲ್ಲರ ಬಲ್ಲಿ ಚಾಲೆಂಜ್ ಮಾಡ್ತೀನಿ ನಾನು, ಯಾವ ಕ್ಷೇತ್ರದಲ್ಲಿ ಬೇಕಾದ್ರೆ ಕತ್ರಸ ನೀರು ಬೀಳ್ದಂಗಿದ್ದ ನಾನು ದೇವ್ರಿಲ್ಲ ಅಂತ ಒಪ್ಕೊಂತೀನಿ.
ಹ್ಮ್. ಹಾ.
ನಾನು ಪಾಯಿಂಟ್ ಮಾಡಿದಾಗ ನಾನು ಏನು ಕಾಯಿ ಕಡ್ಡಿ ಏನು ಹಿಡ್ಕೊಳಲ್ಲ, ನನ್ನ ದೇಹದಾಗ ಆತ್ಮದಾಗ ಏನೈತೆ ನಾನು ಅದನ್ನ ದೇವ್ರ ಐತೆ ಅನ್ನೋದು ನಾನು ನಿರೂಪಿಸ್ತೀನಿ.
ಹಾ. ಹಾ ಹಾ.
ಅದನ್ನ ಅದನ್ನ ಚಾಲೆಂಜ್ ಮಾಡಲಿ, ಯಾವ ವಿಜ್ಞಾನದರಲ್ಲಿ ಇನ್ನೊಬ್ರಲ್ಲಿ ಟೆಸ್ಟ್ ಮಾಡಲಿ, ಚಾಲೆಂಜಾಗಿ ನಾನು ಸ್ವೀಕರಣೆ ಮಾಡ್ತೀನಿ ನಾನು.
ಹಾ. ಹ್ಮ್ ಹ್ಮ್.
ಅದನ್ನೇನೈತೆ ಅಷ್ಟು ನಾನೈತೆ ಆತ್ಮದ ದೇವ್ರೈತಿ.
ಹಾ.
ದೇವ್ರಿಲ್ದಲೆ ಇವತ್ತು ನಾ ರಾಕ್ಷಸಗಳಿಂದನ ಪರ ರಾಜ್ಯಗಳಿಂದ ಪರ ದೇಶಗಳಿಂದ ನಾವೇನೈತೆ ಇದ್ದದಿಂದನ ನಾವು ಸಮೃದ್ಧಿ ಬಾಳಕ್ ಆಗ್ತಾ ಇರ್ಲಿಲ್ಲ.
ಹ್ಮ್. ಹೌದು.
ಇವತ್ತು ರಾಜಕೀಯ ಬೆಳವಣಿಗೆಗೋಸ್ಕರ ಏನೈತೆ ಹಿಂದೂ ಮುಸ್ಲಿಮ್ಸು ಕ್ರೈಸ್ತರು ಅಂತೇಳಿ ಅವ್ರವ್ರಿಗೆ ಜಗಳ ತಂದಿಕ್ತಾರೆ ಈ ರಾಜಕೀಯದವರು
ಹ್ಮ್. ಹೌದು.
ಬೆಳವಣಿಗೆ ಮಾಡಕ್ಕೋಸ್ಕರನ. ಇದ್ರಲ್ಲಿ ಯಾವ್ದೇ ದೇವಾಲಯಗಳಿಗೆ ಏನೈತೆ ನಾವೇನೈತೆ ಮಾಡಿದ್ವ, ಇಲ್ಲಿ ಎಲ್ಲಾರ್ಗು ನಾವೇನೈತೆ ಕಾಲಾವಕಾಶ ಕೊಡ್ತೀವಿ. ಎಲ್ಲಾರು ಮನ್ಸ್ರೇ ಮ್ಯಾಗ್ಲಿಂದ ಏನೈತೆ ಭೂಮಿಗೆ ಹುಟ್ಟಿ ಬರ್ಬೇಕಾದಾಗ ಅವನು ಮನ್ಸನ ರೂಪದಲ್ಲೇ ಹುಟ್ಟಿ ಬರೋದು.
ಹ್ಮ್. ಹ್ಮ್. ಹೌದು.
ಆಮೇಲೆ ಜಾತಿ, ಆಮೇಲೆ ಒಂದ್ ಹೆಸರು ಅವನಿಗೆ ಕರಿಯಕ್ ಒಂದ್ ಹೆಸರು ಕಟ್ಕೊಂತಾರೆ.
ನಿಜ.
ಅವನೇನೈತೆ ಒಂದು ಶುಭ ಇನ್ನೊಂದ್ ಏನೈತೆ ಅವನ ಜಾತಿ ಸಂಪರ್ಕ ಮಾಡ್ಕೊಂತಾರೆ ಅಷ್ಟೇ.
ಹೌದು.
ಮನ್ಸನ್ ಯಾವತ್ತು ಜಾತಿ ಬಗ್ಗೆ ಆಗ್ಲಿ ಒಂದು ಅವನ ಗುಣದ ಬಗ್ಗೆ ವಿಶ್ಲೇಷಣೆ ಮಾಡಬಾರ್ದು.
ಹ್ಮ್.
ಇದರಲ್ಲಿ ಸಾ ತಾರತಮ್ಯ ಇಲ್ದಲ್ಲಿ ಒಬ್ರನ್ನ ಒಬ್ಬರನ್ನ ವ್ಯಕ್ತಿ ತುಳಿಯಕ್ ನೋಡಬಾರ್ದು.
ನಿಜ ನಿಜ.
ಹೌದು ಗುರುಗಳೇ.
ನಮ್ಮ ಕ್ಷೇತ್ರದ ನೋಡಿ ಹಿಂದೂ ಮುಸ್ಲಿಮ್ಸ್ ಎಲ್ಲ ಕ್ರೈಸ್ತರು ಎಲ್ಲರೂ ನನ್ನ ಆದ್ಯತೆ ಐತಿ.
ಹಾ.
ನಾನು ಎಲ್ಲರನ್ನೂ ಗೌರವಿಸ್ತೀನಿ, ಎಲ್ಲನೂ ಪ್ರೀತಿಸ್ತೀನಿ, ಎಲ್ಲನೂ ಗೌರವಿಸ್ತೀನಿ ನಾವು.
ಹಾ. ಆ, ಅಂದಾಗೆ ಗುರುಗಳೇ, ಈ ತಾಯಿ ಇಲ್ಲಿ ಎಷ್ಟು ವರ್ಷದಿಂದ ನೆಲೆಸಿದಾಳೆ?
ಇದರಲ್ಲಿ ನನಗೆ ಅಂದರೆ ಸುಮಾರು ಒಂದು ಹದಿನೈದು ವರ್ಷದಿಂದಲೂ ನಾನು ಇದನ್ನು ಆರಾಧನೆ ಮಾಡಿದ್ದೀನಿ.
ಓ.
ಹಿಂದೆ ಸಣ್ಣದ್ರಿಂದಲೂ ಮಾಡ್ತಾ ಇದ್ದೆ ನಾನು. ಎಷ್ಟೋ ಒಂದು ಐದು ವರ್ಷ ಮಗಿನಿಂದಲೂ ನಾನು ಮಾಡಿದ್ದೀನಿ, ಆರು ವರ್ಷ ಬುದ್ಧಿ ಕಂಡುಕೊಂಡ್ರೆ.
ಓ.
ಅವಾಗ ಏನೈತೆ, ನಾನು ಇವು ಜನ್ರೇಷನಲ್ಲಿ ಇವೆಲ್ಲ ನಡೆಯಲ್ಲ, ಇದಕ್ಕೇನೈತೆ ನಾನು ಜೀವನಕ್ಕೆ ನಾನೇನೈತೆ ದಾರಿ ಹುಡಿಕೊಂಡು ವಿದ್ಯಾಭ್ಯಾಸ ಮಾಡ್ಕೊಂಡದ್ರಾಗೆ ನಾನೈತೆ ವಿದ್ಯಾಭ್ಯಾಸನ ಬಿಟ್ಟು ಅರ್ಧಕ್ಕೆ ನಾನು ಡ್ರೈವಿಂಗ್ ಡಿಪಾರ್ಟ್ಮೆಂಟಲ್ಲಿ ಬೆಂಗಳೂರಲ್ಲೆಲ್ಲ ಡ್ರೈವಿಂಗ್ ಡಿಪಾರ್ಟ್ಮೆಂಟ್ ಮಾಡಿ, ಆಮೇಲೆ ಸಾಫ್ಟ್ವೇರಲ್ಲೆಲ್ಲ ಸೂಪರ್ವೈಸರ್ ಕೆಲಸ ಮಾಡ್ಕೊಂಡು ಎಲ್ಲದರಲ್ಲೂ ಏನೈತೆ ಮಾರ್ತಳ್ಳಿ, ಆಮೇಲೆ ಬನಶಂಕರಿ ಹತ್ರ ಮೋನೋಟೈಪು ಇನ್ಸ್ಟಾ ಆನ್ಸ್ಟ್ಯಾಂಡಿಂಗ್ ಅಂತ ಹೇಳ್ಬಿಟ್ಟು ಅದು ಇ ಆ್ಯಂಡ್ ವೈ ಅಂತೇಳಿ ಕಂಪ್ನಿ, ಅಲ್ಲಿ ಅಂಥದ್ರಾಗೆಲ್ಲ ಕೆಲಸ ಮಾಡ್ಕೊಂಡು ಅವಾರ್ಡ್ ತಗೊಂಡಿದ್ದೀನಿ ನಾನು.
ಹ್ಮ್. ಹ್ಮ್. ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಎಂತಂಥದ್ರಾಗೂ ನಾನೇನೈತೆ ಎಲ್ಲೂ ಕಳ್ಳ ಮೋಸ್ಕರ ಅಂತ ನಿರೂಪಿಸ್ಕೊಂಡಿಲ್ಲ.
ಹ್ಮ್.
ನಮ್ಮ ಊರಲ್ಲೂ ಅಷ್ಟೇ, ಸುತ್ತಮುತ್ತ ಊರೊಳಗೂ ನಾನು ಏನೈತೆ ನಾನು ಅದೇ ಥರ ಬದುಕಿದ್ದೀನಿ, ಮುಂದೆ ನನ್ನ ಜೀವನ ಅದೇ ಥರ ಕಾಪಾಡ್ಕೊಂತೀನಿ.
ಹ್ಮ್. ಹ್ಮ್.
ಏನೈತೆ ಭಕ್ತರುಗಳಿಗೆ ನಾನು ಏನಪ್ಪ ಅಂದರೆ ಇಲ್ಲಿ ಸಮಸ್ಯೆಗಳನ್ನೇನೈತೆ ಲಾಲನೆ ಮಾಡಿ ಪಾಲಿಸಿ ಇಲ್ಲಿ ಬೆಂದ್ಬಿಡ್ದಲೆ ಅಮ್ಮನ ಪಾದ ಯಾರು ಹಿಡ್ಕೊಂತಾರೋ ಅಂತ ಯಾವತ್ತೂ ಕೆಳಗೆ ಬಿಡಲ್ಲ.
ಹ್ಮ್. ಹ್ಮ್.
ಅಮ್ಮ ಬೆಳೆಸಿತ್ತೆ ಬೆಳೆಸೇ ಬೆಳೆಸ್ತಾಳೆ ಅವ್ರನ್ನ.
ಹ್ಮ್ ಹ್ಮ್.
ಇವತ್ತು ಎಕ್ಸಾಂಪಲ್ ನಾನೇ ನಾನು ಅನುಭವಿಸಿದ್ನೇ ನಾನು ಭಕ್ತರುಗಳಿಗೆ ಹೇಳೋದು.
ಹ್ಮ್. ಓ.
ನಾನು ಏನೇ ಇರಲಿಲ್ಲ, ಇವತ್ತು ಅಂತ ಅಂತ ಅಂತಾಗ ನನ್ನ ಬೆಳೆಸಿ ಮ್ಯಾಲೆ ಎತ್ಕೊಂಬನೆ ತಮ್ಮ.
ಹ್ಮ್ ಹ್ಮ್.
ಹ್ಞೂ
ಆಮೇಲೆ ಇಲ್ಲಿ ಯಾವ ವಾರ ವಿಶೇಷ ಪೂಜೆಗಳಿರುತ್ತೆ? ಅಮಾವಾಸ್ಯೆ, ಹುಣ್ಣಿಮೆ, ಆಮೇಲೆ ವಾರಗಳಂತ ಇರುತ್ತಲ್ವಾ? ಯಾವ ವಾರ ವಿಶೇಷ ಪೂಜೆ ಇರುತ್ತೆ ಈ ತಾಯಿಗೆ?
ಮಂಗಳವಾರ, ಶುಕ್ರವಾರ, ಭಾನುವಾರ, ಇದರಲ್ಲಿ ಹುಣ್ಣಿಮೆ ಪ ಅಮಾವಾಸ್ಯೆ.
ಹ್ಮ್ ಹ್ಮ್ ಹ್ಮ್. ಮೂರು ವಾರ. ಹಾ.
ಹ್ಞೂ ಇದರಲ್ಲಿ ಇಷ್ಟು ದಿನ ಪಾಯಿಂಟು. ದಿನಾಲಪ್ಪ ದೇವ್ರು ಬರಲ್ವಾ ಅಂತ ಕೇಳ್ತಾರೆ, ದಿನ ದೇವ್ರು ಇರಲ್ವಾ ಅಂತ ಕೇಳ್ತಾರೆ.
ಹಾ.
ಇದಾರೆ ಅಂತಾರೆ ಆದ್ಮಿಕ ಆಧ್ಯಾತ್ಮಿಕದೊಳಗೆ.
ಹೌದು, ನಿಜ ಗುರುಗಳೇ.
ಈ ಆಧ್ಯಾತ್ಮಿಕ ಮತ್ತು ನಮ್ಮ ಏನೈತೆ ನಮ್ಮ ಧರ್ಮಗಳ್ನ ಯಾವುದೇ ಒಂದು ಈ ಕ್ರೈಸ್ತ ಧರ್ಮ ಆಗಲಿ, ಮುಸ್ಲಿಮ್ಸ್ ಧರ್ಮ ಆಗಲಿ, ನಮ್ಮ ಹಿಂದೂ ಧರ್ಮ ಆಗಲಿ, ಈ ಧರ್ಮಗಳ್ನ ಹಾಳು ಮಾಡೋಕಂತಾನೆ ಅಲ್ಲಲ್ಲಲ್ಲೇ ಅಂದ್ಬಿಟ್ಟು ಈ ಕಿಡಿಗೇಡಿಗಳು ಉಟ್ಕೊಂತವೆ.
ಹಾ. ಹ್ಮ್. ಹೌದು.
ಆ ಅದನ್ನೇನಾಗುತ್ತೆ ಇಂಥವ್ರು ಇದ್ದೇ ಇರ್ತಾರೆ. ಅದಕ್ಕೋಸ್ಕರ ಏನಾಗುತ್ತೆ ದಿನ ದೇವ್ರು ಬರೋರ್ತ ಇರುತ್ತೆ.
ಹ್ಮ್.
ಆದರೆ ನಾನೇನೈತೆ ಭಕ್ತರ ಮನೆ ಬ ರೈತರುಗಳು ಜೀವನನ ನಾನೈತೆ ಬೋರ್ವೆಲ್ ಪಾಯಿಂಟ್ಗಳಿಗೆ ಹೋಗ್ತಾ ಇರ್ತೀನಿ.
ಹಾ ಹಾ ಹಾ.
ಮಂಗಳವಾರ ಹತ್ತು ಗಂಟೆಯಿಂದ ಸಾಯಂಕಾಲ ಐದು ಗಂಟೆವರೆಗೂ ನಾನು ಇಲ್ಲಿ ಏನೈತೆ ಹೊರಗಿನ ಜನಕ್ಕೆ, ಆಮೇಲೆ ಏನೈತೆ ಐದು ಗಂಟೆ ಮೇಲೆ ಲೋಕಲ್ ಜನಗಳಿಗೆ.
ಹಾ. ಹ್ಮ್ ಹ್ಮ್ ಹ್ಮ್.
ಯಾಕೆಂದರೆ ದೂರದವ್ರು ಬಂದಿರ್ತಾರೆ, ಅವ್ರಿಗೆ ಟ್ರಾವೆಲಿಂಗ್ ಮಾಡೋಕ್ಕೆ ಬಸ್ಗಳಿಗೆ ಅವಕಾಶ ನಾನು ಮಾಡಿಕೊಡೋಕ್ಕೋಸ್ಕರನ ನಾನು ಲೋಕಲ್ ಜನ ನಾನು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ.
ಹೌದು. ಹ್ಮ್ ಹ್ಮ್ ಹ್ಮ್.
ಆದ್ರಿಂದ ಎಂಥ ಹೋಗೋಂಥ ಜೀವನ ಕಾಪಾಡೈತಿ ಇದು ಇದು ಕ್ಷೇತ್ರದೊಳಗೆ.
ಓಹೋ.
ಮತ್ತು ನಾನು ಪರಿಹಾರಕ್ಕೂ ಏನೈತೆ ಒಂದೊಂದು ಒಂದೊಂದು ಪರಿಹಾರ ನೆಕ್ಸ್ಟ್ ಎಪಿಸೋಡಲ್ಲಿ ನಾನು ತಿಳಿಸ್ಕೊಂಡು ಹೋಗ್ತೀನಿ.
ಹ್ಮ್ ಹ್ಮ್.
ಏನಪ್ಪ ಈ.